ಎಲ್ರಿಗೂ ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಲಾಸ್ಟ್ ವ್ಲಾಗ್ನಲ್ಲಿ ಹೇಳ್ದ ಹಾಗೇ ಬೆಳಗ್ಗೆ ಕೂಡ ಗಂಗೆ ಪೂಜೆ ಇದೆ ಅಂತ ಹೇಳಿದ್ದೆ. ಸೊ ನಾವು ಗಂಗೆ ಪೂಜೆಗೆ ಒಂದು ಐದೂವರೆಯಿಂದ ಆರು ಗಂಟೆ ಟೈಮಿಂಗ್ಸಲ್ಲಿತ್ತು. ಸೊ ಬೆಳಗ್ಗೆ ಬೇಗ ಎಲ್ಲ ಹೋಗ್ಬಿಟ್ಟು ಗಂಗೆ ಪೂಜೆ ಮುಗಿಸ್ಕೊಂಡು ಬರ್ತಾಯಿದ್ದೀವಿ. ಆಮೇಲೆ ದೇವಸ್ಥಾನದ ಹತ್ರ ಬಂದಮೇಲೆ ಹೊಸ್ತಿಲು ಪೂಜೆ ಕೂಡ ಇತ್ತು. ಹೊಸ್ತಿಲು ಪೂಜೆ ಮಾಡ್ತಾಯಿದ್ದಾರೆ. ಹೊಸ್ತಿಲು ಪೂಜೆ ಆದಮೇಲೆ ಹೇಗೂ ಗೃಹಪ್ರವೇಶ ಇದ್ದಿದ್ದರಿಂದ ಗೋಪೂಜೆ ಕೂಡ ಇತ್ತು. ಗೋಪೂಜೆ ಎಲ್ಲ ಆದಮೇಲೆ ದೇವರಿಗೆ ಅಭಿಷೇಕ ಎಲ್ಲ ಆಗ್ತಾಯಿತ್ತು. ನಾವೇನು ಗಂಗೆ ಪೂಜೆಯಿಂದ ನೀರು ತೊಗೊಂಡು ಬಂದರೆ ಅದರಲ್ಲೇ ಗಂಗೆ ಪೂಜೆ ಮಾಡಿದರು ಅಂತಲೇ ಹೇಳ್ಬೋದು. ಅಭಿಷೇಕ ಮಾಡಿದರು ದೇವರಿಗೆ ವಿಗ್ರಹಗಳಿಗೆ. ಅದಾದಮೇಲೆ ಕಳಸಾರೋಹಣ ಇತ್ತು. ಕಳಸಾರೋಹಣ ಮುಗ್ದಾದಮೇಲೆ ಸ್ವಾಮೀಜಿಗಳು ಬಂದಿದ್ದರು. ಸ್ವಾಮೀಜಿಗಳ ವೇದಘೋಷಗಳನ್ನೆಲ್ಲ ಕೇಳಿಬಿಟ್ಟು ನಾವು ಅದಾದಮೇಲೆ ನಾನು ನೋಡ್ತಾ ಇರ್ಬೋದು ಅಲಂಕಾರ ಎಲ್ಲ ಫೈನಲಿ ಹೀಗಿದೆ. ಇದು ಭದ್ರಕಾಳಿ ದೇವರು, ಎದುರುಗಡೆ ಮತ್ತು ಎರಡು ದೇವರುಗಳಿತ್ತು. ಅದಾದಮೇಲೆ ಒಂದು ಸಂಜೆ ಮೀನ್ ಸಣ್ಣ stej ಪರ್ಫಾರ್ಮೆನ್ಸ್ ಇತ್ತು. ಸೊ ನನ್ನ ಮಗಳಿಗೆ ಕೃಷ್ಣನ ಡ್ರೆಸ್ ಹಾಕಿದ್ದೆ. ತುಂಬ ಚೆನ್ನಾಗಿ ಸ್ವಲ್ಪನೂ ಸ್ಟೇಜ್ ಫಿಯರ್ ಇಲ್ದಲೆ ಡ್ಯಾನ್ಸ್ ಎಲ್ಲ ಅಂದರೆ ಸ್ವಲ್ಪ ಹೇ ಕಲ್ತಿದ್ದ, ಆವಾಗಿನ್ನೂ ಕಲ್ತಿದ್ದಷ್ಟೇ, ಬಟ್ ಮಾಡಿದ್ಲು. ಸೊ ಸ್ಟೇಜ್ ಫಿಯರ್ ಅನ್ನೋ ಸ್ವಲ್ಪನೂ ಇಲ್ಲ ಅವಳಲ್ಲಿ ಅಂತ ನನಗನ್ನಿಸ್ತು. ಸೊ ಈ ಥರ ಸ್ಟೇಜ್ಗಳನ್ನ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಮುಂದೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀವಿ. ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಈ ವ್ಲಾಗ್ ನೋಡೋದಕ್ಕೆ ಧನ್ಯವಾದ.